Hi YouTube family, welcome to my YouTube channel. ನಾನಿವತ್ತು ಹಾಗಲಕಾಯಿ ಗೊಜ್ಜು ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೆ. ಕಟ್ ಮಾಡ್ಕೊಂಡಿರೋ ಹಾಗಲಕಾಯಿ, ನೆನೆಸಿಟ್ಕೊಂಡಿರೋ ಬಟಾಣಿ, ನಿಮಗೆ ಬೇಕಾಗಿರೋ ಕಾಳುಗಳನ್ನು ಹಾಕ್ಕೋಬೋದು. ಒಂದು ದಪ್ಪದಾಗಿರೋ ಈರುಳ್ಳಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ದಪ್ಪ ಸೈಜಿಂದ 2 ಟೊಮೊಟೊ. ಸ್ಟವ್ ಮೇಲೆ ಕುಕ್ಕರ್ ಇಟ್ಕೊಂಡಿದ್ದೀನಿ. ಎಣ್ಣೆ, ಸಾಸಿವೆ ಸಿಡಿತಿದೆ. ಈರುಳ್ಳಿ ಹಾಕ್ಕೊಂಡೆ, ಕೊತ್ತಂಬರಿ, ಕರಿಬೇವಿನ ಸೊಪ್ಪು. ತುಂಬಾ ಸಿಂಪಲ್ ಇದು. ಎಲ್ಲರೂ ಒಂದೊಂದು ಥರ ಮಾಡ್ತಾರೆ, ಅಂದರೆ ಮಸಾಲೆ ರುಬ್ಬಿ ಎಲ್ಲ ಹಾಕ್ತಾರೆ. ನಾನು ತುಂಬಾ ಸಿಂಪಲ್ಲು, ತುಂಬಾ ಈಸಿ ಮತ್ತು ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಕೆಲವರು ಬೇಯಿಸಿ ನೀರನ್ನ ಚೆಲ್ಬಿಟ್ಟು ಆಮೇಲೆ ಮಾಡ್ತಾರೆ. ನಾನಿಲ್ಲ, ಡೈರೆಕ್ಟ್ ಹಾಗೆ ಗೊಜ್ಜು ಥರ ಮಾಡಿಬಿಟ್ಟು ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಅಂದರೆ ಗಟ್ಟಿಗೆ ಗೊಜ್ಜು ಮಾಡಿಕೊಂಡ್ರೆ ಪಲ್ಯ ಥರನೇ ಇರುತ್ತೆ. ಟೊಮೊಟೊ ಮೆತ್ತಗಾಗಿದೆ, ಬಟಾಣಿ ಎಲ್ಲ ಒಂದು ಸಲ ತಿರುಗಿಸ್ಕೊಳ್ಳೋಣ, ಸ್ವಲ್ಪ ಎಣ್ಣೆಲಿ ಫ್ರೈ ಆಗಲಿ. ಕಟ್ ಮಾಡ್ಕೊಂಡಿರೋ ಹಾಗಲಕಾಯಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಆಯಿತು, ಮಿಕ್ಸ್ ಆಗಿದೆ. ಉಪ್ಪು ಹಾಕ್ಕೋತಿದ್ದೀನಿ. ಒಂದು ಲೋಟದಲ್ಲಿ ಒಂದು ಅರ್ಧ ಲೋಟ ನೀರು ಹಾಕ್ಕೊಂಡು ಕುಕ್ಕರ್ ಮುಚ್ಚಳ ಮುಚ್ಕೊಳ್ಳಿ. ವಿಷಲ್ ಹೋಗಿದೆ, ಒಂದು ವಿಷಲ್ ತೆಗೆದಿದ್ದೀನಿ. ಈಗ ಸ್ವಲ್ಪ ನೀರು ಬಿಟ್ಟಿದೆ, ನೀರು ಡ್ರೈ ಆಗೋವರೆಗೂ ಸ್ವಲ್ಪ ಹಂಗೆ ಫ್ರೈ ಮಾಡ್ಕೊಳ್ಳೋಣ ಸ್ಟವ್ ಮೇಲೇ. ಹುಣಸೆ ಹುಳಿ ಮತ್ತು ಬೆಲ್ಲ ನಾನು ಲಾಸ್ಟಲ್ಲೇ ಹಾಕೋದು. ಲಾಸ್ಟಲ್ಲಿ ಅಂದರೆ ಅದೇ ಸ್ವಲ್ಪ ನೀರು ಬಿಟ್ಕೊಂಡಿರುತ್ತಲ್ಲ, ಆವಾಗ ಹುಣಸೆ ಹುಳಿ ಬೆಲ್ಲ ಕಲಸಿಟ್ಕೊಂಡಿರ್ತೀನಿ. ಅದನ್ನು ಹಾಕಿಬಿಟ್ಟು ನೀರೆಲ್ಲ ಡ್ರೈ ಆಗೋವರೆಗೂ ಚೆನ್ನಾಗಿ ತಿರುಗಿಸ್ಕೊಡ್ತೀನಿ. ಆಮೇಲೆ ಲಾಸ್ಟಲ್ಲಿ ಇದಕ್ಕೆ ಬರುತ್ತೆ. ನನ್ನ ವೀಡಿಯೋನಲ್ಲಿ ಏನಾದರೂ ಯಾವ ಪಾಯಿಂಟ್ ಇಷ್ಟ ಆಗಿಲ್ಲ ಅಂತ ನೀವು ನನಗೆ ಕಮೆಂಟ್ ಮುಖಾಂತರ ಕೂಡ ತಿಳಿಸ್ಬೋದು. ನಿಮ್ಮ ಮನೇಲೂ ಒಂದು ಸಲ ಟ್ರೈ ಮಾಡಿ, ತುಂಬಾ ಈಸಿ ಮತ್ತು ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಬೆಲ್ಲ, ಉಪ್ಪು, ಖಾರ, ಹುಳಿ ಎಲ್ಲ ನೋಡ್ಕೊಂಡು ಹಾಕ್ಕೊಳ್ಳಿ. ಸ್ವಲ್ಪ ಸ್ವೀಟ್ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ನನಗೆ ಸ್ವೀಟ್ ಇಷ್ಟ, ನಿಮಗೆ ಹೆಂಗೆ ಅಂತ ನೋಡಿಕೊಂಡು ನೀವು ಹಾಕ್ಕೊಳ್ಳಿ. Thank you, bye.